ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು SSLC ಪರೀಕ್ಷೆ ಒಂದರಲ್ಲಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳು ತಮ್ಮ ಪರೀಕ್ಷಾ ಫಲಿತಾಂಶವನ್ನು ಉತ್ತಮಪಡಿಸಿಕೊಳ್ಳಲು ಯಾವ್ಯಾವ ಕ್ರಮವನ್ನು ಅನುಸರಿಸಬೇಕು ಅನ್ನುವಂಥ ವಿಧಾನವನ್ನು ತಿಳ್ಕೊಳ್ತೀವಿ. ಈಗಾಗಲೇ 10ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು SSLC ಪರೀಕ್ಷೆ ಒಂದರಲ್ಲಿ ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಆದರೆ ಪಡೆದುಕೊಂಡಿರುವಂಥ ಅಂಕಗಳು ಅವರಿಗೆ ತೃಪ್ತಿಕರ ಆಗಿರುವುದಿಲ್ಲ. ಹಾಗಾಗಿ ಅಂಥ ವಿದ್ಯಾರ್ಥಿಗಳು ಪರೀಕ್ಷೆ 2 ಮತ್ತು 3ರಲ್ಲಿಯೂ ಸಹ ತಾವು ಪರೀಕ್ಷೆಗೆ ಹಾಜರಾಗಿ ಪರೀಕ್ಷೆ ಫಲಿತಾಂಶವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದರಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಏನು ಪಡ್ಕೊಂಡಿರ್ತೀರಿ ಆ ಅಂಕಗಳನ್ನು ಮಾತ್ರ ಪರಿಗಣಿಸ್ತಾರೆ. ಹಾಗಾಗಿ ಆ ವಿದ್ಯಾರ್ಥಿಗಳು ತಮ್ಮ ಪರೀಕ್ಷಾ ಫಲಿತಾಂಶವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಯಾವ್ಯಾವ ಕ್ರಮವನ್ನು ಅನುಸರಿಸಬೇಕು ಮತ್ತು ಸ್ಕೂಲ್ ಲಾಗಿನ್ನಲ್ಲಿ ನೋಂದಣಿ ಮಾಡುವಂಥ ವಿಧಾನ ಹೇಗೆ ಅನ್ನೋದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಫಸ್ಟು ಗೂಗಲ್ ಕ್ರೋಮನ್ನು ಯೂಸ್ ಮಾಡ್ಕೊಳ್ಳೋಣ. ಗೂಗಲ್ಗೆ ಹೋಗ್ತೀವಿ. ಇದರಲ್ಲಿ KSEB ಅಂಥೇಳಿ ಟೈಪ್ ಮಾಡಬೇಕು. KSEAB, KSEAB ಅಂತ ಟೈಪ್ ಮಾಡ್ತೀವಿ. ಟೈಪ್ ಮಾಡಿ ಎಂಟ್ರ್ ಕೀಯನ್ನು ಒತ್ತೀವಿ. ಎಂಟ್ರ್ ಕೀ ಪ್ರೆಸ್ ಮಾಡಿದ ನಂತರ ಇಲ್ಲಿ Karnataka School Examination and Assessment Board ಅಂತ ಹೇಳಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಾವು ಸ್ಕೂಲ್ ಲಾಗಿನ್ಗೆ ಅಂದ್ರೆ Karnataka School Examination and Assessment Board home ಪೇಜಿಗೆ ಬರ್ತೀವಿ. ಇಲ್ಲಿ ನಾವು School Login ಆಗಬೇಕು ಅಂತಂದ್ರೆ ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರು School Login ಆಗ್ತಾರೆ. ಆ ಮುಖ್ಯೋಪಾಧ್ಯಾಯರು ಈ ಕ್ರಮವನ್ನು ಅನುಸರಿಸ್ತಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಶಾಲೆಗೆ ಭೇಟಿ ಕೊಟ್ಟು ಯಾವ ವಿಷಯಕ್ಕೆ ತಾವು ರಿಸಲ್ಟ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗಿದೆ ಅದರ ಬಗ್ಗೆ ಮುಖ್ಯೋಪಾಧ್ಯಾಯರಿಗೆ ಹೇಳಬೇಕಾಗತ್ತೆ. ಮುಖ್ಯೋಪಾಧ್ಯಾಯರು ಇದನ್ನು ನೋಂದಣಿ ಮಾಡ್ತಾರೆ. ಇಲ್ಲಿ ಇದರಲ್ಲಿ SSLC portal ಅಂಥೇಳಿ ಇಲ್ಲಿ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇಷ್ಟು ಆಯ್ಕೆಗಳು ಬರ್ತವೆ. ಅದರಲ್ಲಿ SSLC school login ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಆಗ ನಾವು School Login ಪೇಜ್ಗೆ ಬರ್ತೀವಿ. ಇಲ್ಲಿ ಯೂಸರ್ ನೇಮ್ ಅಂದ್ರೆ ಆ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಕಾಣುವಂಥ ಕ್ಯಾಪ್ಚ ಏನಿದೆಯಲ್ಲ, ಈ ಕ್ಯಾಪ್ಚವನ್ನು ಟೈಪ್ ಮಾಡ್ತೀವಿ. ಕ್ಯಾಪ್ಚವನ್ನು ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆ. ಅಂದರೆ ಇವೆಲ್ಲ ವರ್ಕ್ ಯಾರು ಮಾಡ್ತಾರೆ ಅಂತಂದರೆ ಶಾಲೆಯ ಮುಖ್ಯೋಪಾಧ್ಯಾಯರು, ಅಂದರೆ ಶಾಲಾ ಲಾಗಿನ್ನಲ್ಲಿ ಅವರು ಮಾಡ್ತಾರೆ.
ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತೀವಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ School Login ಪೇಜ್ ಇದರಲ್ಲಿ ನಮಗೆ ಹೋಮ್ ಪೇಜ್ ಅಂತ ಹೇಳ್ತೀವಿ. ಇದಕ್ಕೆ ಈ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಇಲ್ಲಿ ಈ ಆಯ್ಕೆಯನ್ನು ಗಮನಿಸಿ, Registration for SSLC 2024 Exam 2 ಅಂಥೇಳಿ ಇದೆ. ಇದರಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಕಾಣ್ತಾ ಇದೆ. ಇದನ್ನು ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ನಮಗೆ ಎರಡು ಆಯ್ಕೆ ಕಾಣ್ತಾವೆ. ಒಂದು registration for all candidate type ಅಂತ ಹೇಳಿದೆ, ಇನ್ನೊಂದು ನಾಮಿನಲ್ ರೋಲ್ ಅಂತ ಹೇಳಿದೆ. ನಾವು registration for all candidate type ಅಂತ ಹೇಳಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ registration of candidates for 2024 SSLC main examination 2 ಅಂಥೇಳಿ ಆಪ್ಷನ್ಸ್ ಇದೆ. ಇಲ್ಲಿ ಎಂಟರ್ ರಿಜಿಸ್ಟರ್ ನಂಬರ್ ಅಂಥೇಳಿ ಇದೆ. ಅಂದ್ರೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಏನು ಬಯಸಿರುವಂಥ ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ನ ಇದರಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡ್ತೀವಿ. ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟ ನಂತರ ಆ ವಿದ್ಯಾರ್ಥಿಯ ಡಿಟೇಲ್ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಂದರೆ ಪರ್ಸ್ನಲ್ ಇನ್ಫಾರ್ಮೇಷನ್ ನಮಗೆ ಕಾಣುತ್ತೆ. ಇದರಲ್ಲಿ candidate name, mother name, register number, SITS number, examination first appeared, ಆಮೇಲೆ ಕ್ಯಾಸ್ಟ್ ಇದೆ, ನಂತರ mother name, medium, physical condition, school code, date of birth, candidate type, ಇಷ್ಟು ಆಲ್ರೆಡಿ ಇದರಲ್ಲಿ ಲಾಗಿನಲ್ಲಿ ಇರುತ್ತೆ. ನಂತರ ಇದನ್ನು ಸ್ಕ್ರಾಲ್ ಮಾಡಿದ್ದೀವಿ ಅಂತಂದರೆ ಮತ್ತೆ ಇನ್ಫಾರ್ಮೇಷನ್ ಇದರಲ್ಲಿ ಕಾಣ್ತೀವಿ. ಆ ವಿದ್ಯಾರ್ಥಿ ಎಷ್ಟು ವಿಷಯದಲ್ಲಿ ಪಾಸ್ ಆಗಿರ್ತಾನೆ, ಇಲ್ಲಿ ರಿಸಲ್ಟ್ ಪಿ ಅಂತ ಹೇಳಿದೆ, ಸ್ಟೇಟಸ್ ಎನ್ ಅಂತ ಹೇಳಿದೆ. ಇದರಲ್ಲಿ ರಿಸಲ್ಟ್ ಪಿ ಅಂತ ಹೇಳಿರುತ್ತಲ್ಲ, ಇದರಲ್ಲಿ ಮತ್ತೆ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಹೇಳಿ, ಅಂದರೆ ಎಲ್ಲ ವಿಷಯನೂ ಸಹ ನಾವು ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾವು ತಗೊಳ್ಬಹುದು, ಅಥವಾ ಕೆಲವು ವಿಷಯಗಳನ್ನು ಮಾತ್ರ ನಾವು ಎಕ್ಸಾಮಿನೇಷನ್ 2ಗೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಪರೀಕ್ಷೆಗೆ ಹಾಜರಾಗಬಹುದು. ಹಾಗಾಗಿ ಇಲ್ಲಿ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಹೇಳಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ಎಸ್ ನೋ ಅಂಥೇಳಿ ಇರುತ್ತೆ. ನಾವೇನು ಮಾಡ್ತೀವಿ, ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ತೀವಿ. ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ನೋಡಿ, ಯಾವ ಸಬ್ಜೆಕ್ಟನ್ನು ನಾನು ಬರಿಬೇಕಾಗಿದೆ ಆ ಸಬ್ಜೆಕ್ಟ್ ಕೋಡ್ ಮತ್ತು ಅದರ ಸಬ್ಜೆಕ್ಟ್ ಇದರಲ್ಲಿ ಕಾಣುತ್ತೆ ನನಗೆ. ನಂತರ ಇನ್ನೊಂದು ಸಬ್ಜೆಕ್ಟ್ ಇನ್ನೊಂದು ಬೇಕಾಗಿತ್ತು, ಅದಕ್ಕೆ ಇನ್ನೊಂದು ಸಬ್ಜೆಕ್ಟ್ ಆಯ್ಕೆ ಮಾಡೋಕ್ಕಿಂತ ಮುಂಚೆ ಗಮನಿಸಿ, ಇಲ್ಲಿ ಟೋಟಲ್ ಅದರ ಫೀಸ್ ಎಕ್ಸಾಮ್ 2ಕ್ಕೆ ಏನಂತಂದರೆ ಎಷ್ಟು ಫೀಸ್ ಇದೆ ಮತ್ತು ಎಷ್ಟು ಸಬ್ಜೆಕ್ಟನ್ನು ನಾನು ಆಯ್ಕೆ ಮಾಡ್ಕೊಂಡೀನಿ ಅಂತಲೂ ಇದರಲ್ಲಿ ಬರುತ್ತೆ. ಒಂದು ಸಬ್ಜೆಕ್ಟ್ ರೀ ಆಗಿ ಕೂಡ್ತಾರೆ ಅಂತಂದರೆ ಅದರ ಫೀಸ್ ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಇನ್ನೊಂದು ಸಬ್ಜೆಕ್ಟ್ನು ಬೇಕಾಗಿತ್ತು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ತೀವಿ. ಕ್ಲಿಕ್ ಮಾಡಿ ಎಸ್ ಅಂತ ಸೆಲೆಕ್ಟ್ ಮಾಡಿದ ಮೇಲೆ ನೋಡಿ, ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡನ್ನು ಅಪಿಯರ್ ಮಾಡ್ತೀನಿ ಅಂತ ವಿದ್ಯಾರ್ಥಿ ಹೇಳಿದಾಗ ಈ ಎರಡೂ ವಿಷಯಗಳನ್ನು ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನಂಬರ್ 2 ಅಂಥೇಳಿ ಟೋಟಲ್ ಸಬ್ಜೆಕ್ಟ್ ಎಷ್ಟನ್ನು ತೆಗೆದುಕೊಂಡಿದ್ದಾರೆ ಅಂತಂದರೆ 2 ಅಂಥೇಳಿ ಬರುತ್ತೆ. ಟೋಟಲ್ ಫೀ ಅಂತಲೂ ಬಂತು. ಹಾಗೆಯೇ ಎಷ್ಟು ಸಬ್ಜೆಕ್ಟ್, ಈಗ ಮ್ಯಾಥಮೆಟಿಕ್ಸನ್ನು ನಾನು ಆಯ್ಕೆ ಮಾಡ್ಕೊಳ್ಬೇಕಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ಎಸ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಹಾಗೆ ಇಲ್ಲಿ 3 ಸಬ್ಜೆಕ್ಟ್ ಬಂದುಬಿಟ್ಟು ಆ 3 ಸಬ್ಜೆಕ್ಟ್ ನಂತರ ಅದರ ಫೀಸ್ ಎಷ್ಟಿದೆ, 682 ರುಪೀಸನ್ನು ನಾವು ಪಾವತಿಸಬೇಕಾಗತ್ತೆ. ಇಷ್ಟಾದ ನಂತರ ಇಲ್ಲಿ candidate or parent mobile number already ನಾವು ಎಂಟ್ರಿ ಮಾಡಿರ್ತೀವಿ. ಆಮೇಲೆ ಕ್ಯಾಂಡಿಡೇಟ್ ಫೋಟೋನೂ ಸಹ ಡಿಸ್ಪ್ಲೇ ಆಗುತ್ತೆ, ಕ್ಯಾಂಡಿಡೇಟ್ ಸಿಗ್ನೇಚರು ಸಹ ಡಿಸ್ಪ್ಲೇ ಆಗುತ್ತೆ. ಜಸ್ಟ್ ನಾವೇನು ಮಾಡ್ತೀವಿ ಇದರಲ್ಲಿ ಅಂತಂದರೆ ಸೆಲೆಕ್ಟ್ ಅಂತ ಮಾಡ್ತೀವಿ, ಎಷ್ಟು ಸಬ್ಜೆಕ್ಟ್ ಅಂತ ನೋಡ್ತೀವಿ, ಫೀಸನ್ನು ಕಾಣ್ತೀವಿ. ನಂತರ ಕ್ಲಿಕ್ ಮಾಡಿದ ಮೇಲೆ ಇದರಲ್ಲಿ ಎಷ್ಟು ಸಬ್ಜೆಕ್ಟನ್ನು ತೆಗೆದುಕೊಂಡಿವಿ, ಫೀಸನ್ನು ನೋಡಿದ್ದೀವಿ, ವಿದ್ಯಾರ್ಥಿಗಳ ಡಿಟೇಲ್ ನೋಡಿದ್ದೀವಿ. ಇಲ್ಲಿ ಸೇವ್ ಡಿಟೇಲ್ ಅಂತ ಹೇಳಿ ಇರತ್ತೆ. ಇದರಲ್ಲಿ ಸೇವ್ ಡಿಟೇಲ್ ಕ್ಲಿಕ್ ಮಾಡ್ತೀವಿ. ಸೇವ್ ಡಿಟೇಲ್ನ ಕ್ಲಿಕ್ ಮಾಡ್ತೀವಿ. ಸೇವ್ ಡಿಟೇಲ್ನ ಕ್ಲಿಕ್ ಮಾಡಿದ ನಂತರ ವಿದ್ಯಾರ್ಥಿಯ ಮಾಹಿತಿ ಇದರಲ್ಲಿ ಸೇವ್ ಆಗಿ ಬಿಡುತ್ತೆ. ಆ ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.